ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು 4ನೇ ದಿವಸದ padayatre ದೊಡ್ಡಮ್ಮ ತಾಯಿ padayatre ಸಮಿತಿ ವತಿಯಿಂದ ರಾತ್ರಿ 2 ಗಂಟೆಗೆ ಎದ್ದಿದ್ದೀವಿ. ಎಲ್ಲ ನೋಡಿ, ಎಲ್ಲ ರೆಡಿಯಾಗಿದ್ದೀವಿ ಹೊರಡಕ್ಕ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನಮ್ಮ ಪಾದಯಾತ್ರೆಗಳು. ಮತ್ತು ನಾವೆಲ್ಲರೂ ರೆಡಿಯಾಗಿದ್ದೀವಿ. ಈ padayatre ರಾತ್ರಿ 2 ಗಂಟೆಗೆ ಸ್ಟಾರ್ಟ್ ಆಯಿತು. ಇವತ್ತು ರಾತ್ರಿ 2 ಗಂಟೆಯಿಂದ ಮತ್ತು ಇವತ್ತು 38 ಕಿಲೋಮೀಟ್ರ್ ಏನೋ ಆಗುತ್ತೆ. vaderahalli ಗೇಟಿಂದ KS Ramanna ಅವರ ತೋಟದ ಮನೆಯಿಂದ ಮಟ್ನವಿಲ್ಲಿ ಅಂತೇಳಿ ನೈಟ್ ಹಾಲ್ಟ್ ಪ್ಲೇಸು, ಅದಕ್ಕೆ ನಿಮ್ಗೆ ತೋರಿಸ್ಬೇಕು. ಮತ್ತು ಈ padayatre ಇವಾಗ ಸ್ಟಾರ್ಟ್ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ನಾನು ಇವ್ರ ಜೊತೆ ನಡ್ಕೊಂಡು ಹೋಗ್ತಾ ಇರ್ತೀನಿ, ಹಾಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಡ್ರೆ ನಡ್ರೆ ನಡ್ರೆ. ಜೈ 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 ಜೈ. ನೋಡಿ ಪಾದಯಾತ್ರೆಗಳೆಲ್ಲ ಹೊರಟ್ರು, ನಾನು ಅವ್ರ ಜೊತೆ ಹೊರಡ್ತೀನಿ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನಮಗೆ.
ಹೆಸರು ಲಕ್ಷ್ಮಣ ಅಂತ, ನಮ್ಮ ಅಧ್ಯಕ್ಷ ಉಮೇಶ್ ಅಣ್ಣ ಅಂತ.
ಹಾಂ ಹಾಂ ಅಣ್ಣ, ಇದು ಯಾವ ಊರು ಇದು?
ಇದು ಏನಾಗ್ತಿಳಿ ಗ್ರಾಮ ಸರ್.
ಏನಾಗ್ತೇಳಿ ಅಂಕ ಗ್ರಾಮ ಅಂತೇಳಿ. ಅಣ್ಣ, ಮತ್ತೆ ಇಲ್ಲಿ ಔಷಧಿಗಳೆಲ್ಲ ಕೊಡ್ತಾಯಿದ್ದೀರಾ ಪಾದಯಾತ್ರೆಗಳಿಗೆ? ಯಾವ್ಯಾವ ಮಾತ್ರೆಗಳು ಕೊಡ್ತಾಯಿದ್ದೀರಾ?
ಸರ್, ನಾವು ಡೋಲೋ 6 ಇದೆ, ಡೋಲೋ 6 ಡೋಲೋ ಇದೆ, ರ್ಯಾಂಟ್ಯಾಕ್ ಇದೆ, ಡೈಕ್ಲೋಫೆನಾಕ್ ಇದೆ, CPM ಇದೆ, ಡೈರಿಗೆ ಬೇದಿ ಮಾತ್ರೆ ಇದೆ, ಮತ್ತು
ಹಾಂ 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 ಹಾಂ
ORS powder ಇದೆ.
ORS powder ಇದೆ.
ಹೌದು ಸರ್.
ಬರೋರೆಲ್ಲ ಅನುಕೂಲ ಮಾಡ್ತಿದ್ದೀರಾ, ಬಿಸ್ಕೆಟ್ ಕೊಡ್ತಾಯಿದ್ದೀರಾ, ಹಾಲು ಕೊಡ್ತಾಯಿದ್ದೀರಾ.
ಒಳ್ಳೆ ಒಳ್ಳೆ ಸರ್.
ಮತ್ತು ಇನ್ನೊಂದೇನಂತಂದರೆ, ಈ ದಾರಿಯಲ್ಲಿ ಮಾತ್ರೆಗಳು ಸಿಗ್ತಾವೋ ಇಲ್ವೋ ಹೇಳೋಕ್ಕಾಗೋದಿಲ್ಲ, ಮೆಡಿಕಲ್ ಎಲ್ಲ ಕ್ಲೋಸ್ ಆಗಿಬಿಡ್ತವೆ.
ಮಾಡೋಕ್ಕಾಗಲ್ಲ ಸರ್.
ನಿಮಗೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಈ ಥರ?
ಸರ್, ನಾವು ಒಂದು 3-4 ವರ್ಷದಿಂದ ಮಾಡ್ತಾ ಇದ್ದೀವಿ.
ಅಣ್ಣ, ನಿಮ್ಮ ಹೆಸ್ರು ಏನಂದರೆ?
ಲಕ್ಷ್ಮೀನಾರಾಯಣ ಅಂತ ಸರ್.
ಲಕ್ಷ್ಮೀನಾರಾಯಣ ಅಂತೇಳಿ. ಪಾಪ ಪಾದಯಾತ್ರೆಗಳು ಒಳ್ಳೆ ಅನುಕೂಲ ಮಾಡ್ತಾಯಿದ್ದೀರಾ. ಇದೇ ಥರ ನಿಮಗೆ ಒಳ್ಳೆ ಅನುಕೂಲ ಆಗಲಿ, ಪಾದಯಾತ್ರೆಗಳಿಗೂ ಅನುಕೂಲ ಆಗಲಿ, ಮತ್ತು ನಿಮ್ಮ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತೆ.
ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಸರ್.
ಮತ್ತು ಇನ್ನೊಂದು ಹಾಲು ಬಿಸ್ಕೆಟ್ ಕೊಡ್ತಾ ಇದ್ದಾರೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಎಲ್ಲ ಪಾದಯಾತ್ರೆಗಳೆಲ್ಲ ಸುಸ್ತಾಗಿ ಬಂದು ನಡೆದಿದ್ದಾರೆ ನೋಡಿ. ಎಲ್ಲ ಹಾಲು, ಕಾಫಿ, ಟೀ ನೋಡಿ, ಇವರೆಲ್ಲ ಪಾದಯಾತ್ರೆಗಳೆಲ್ಲ ಸವಿತಾ ಇದ್ದಾರೆ. ಕಾಣಿಸೋದಿಲ್ಲ ಅನಿಸುತ್ತೆ, ಆದರೂ ಪರವಾಗಿಲ್ಲ ತೋರಿಸ್ತೀನಿ. ನೀವೆಲ್ಲ ಕೂತಿದ್ದಾರೆ. ಪಾದಯಾತ್ರೆಗಳಿಗೆ ಅನುಕೂಲ ಆಗಲಿ ಅಂತೇಳಿ ಬೆಂಕಿನೂ ಹಾಕವ್ರೆ, ಅದಕ್ಕೆ ತೋರಿಸ್ತಾ ಇದೀನಿ ನೋಡಿ. ಮತ್ತು ನೀರು, ಕಾಫಿ, ಟೀ, ಮಾತ್ರೆ, ಮತ್ತು ಇದೇ ಥರನೇ ನಮ್ಮ ಪಾದಯಾತ್ರೆಗಳು ನೋಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಇದೇ ಥರನೇ ನೋಡಿ ಜನ ಜಾಸ್ತಿ ಜನ ಇದ್ದಾರೆ. ಪಾಪ ಒಳ್ಳೆ ಅನುಕೂಲ ಮಾಡೋರು.
ನೋಡು ಗುರು, ಇನ್ನೂ 70 ಕಿಲೋಮೀಟ್ರ್ ಇದೆ ಹಾಸನ. ಆಯಿತಾ? ಅಲ್ಲಿಗೂ ಕಾಲು ನೋವು ಆಗ್ತಾಯಿಲ್ಲ, ಅಲ್ಲಿಗೂ ನಡೀತಾ ಇದ್ದೀನಿ. ಮುಂದೆ ಮಾತ್ರ ವಿಪರೀತ ಮಂಜು ಬೀಳ್ತಾ ಇದೆ ಗುರು, ಸೂಪರಾಗಿದೆ. ಸಾಲದು ಎರಡು ಕಣ್ಣು ಸಾಲದು ನೋಡೋಕ್ಕೆ ಈ ಟೈಮಲ್ಲಿ. ಕಾಲು ಹಂಗೆ ನೋಯ್ತಾ ಇದೆ, ಅಲ್ಲಿಗೂ ನಡೀತಾ ಇದ್ದೀನಿ. ಇವತ್ತು vaderahalli ಗೇಟಿಂದ ಹಿರೀಸಾವೆ ದೊರೆಯವ್ರ ಮನೆ ಹತ್ರ ಇವತ್ತು ಮಧ್ಯಾಹ್ನದ ಊಟ ಮತ್ತು ಟಿಫನ್ನು. ಇಲ್ಲಿ ಒಂದು ಸರ್ವಿಸ್ ರೋಡ್ ಇದೆ, ಸರ್ವಿಸ್ ರೋಡ್ ಹತ್ರ ಹಾಲ್ಟ್ ಆಗಬೇಕು ಟಿಫನ್ಗೆ. ಇಲ್ಲಾಂದರೆ ದೊರೆಯವ್ರ ಮನೆ ಹತ್ರ ಹೋದ್ರೂ ಟಿಫನ್ ಸರಿಯಾಗುತ್ತೆ ಇವತ್ತು ಹಿರೀಸಾವೆ ಹತ್ರ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನಂತಂದರೆ ಈ ದಾರಿಯಲ್ಲಿ ವಾಹನ ದಟ್ಟಣೆ ಜಾಸ್ತಿ ಗುರು, ವಾಹನ ದಟ್ಟಣೆ ಜಾಸ್ತಿ ಮತ್ತು ಪಾದಯಾತ್ರೆಗಳು ಜಾಸ್ತಿ ಆಗ್ತಾ ಇದ್ದಾರೆ. ಮತ್ತು ಇನ್ನೊಂದೇನೆಂದರೆ ಸೇಫ್ಟಿ ಇಂಪಾರ್ಟೆಂಟ್ ಜಾಸ್ತಿ. ಈ ಸೇಫ್ಟಿ ಪೂರ್ತಿ ಸೈಡಲ್ಲೇ ಹೋಗ್ಬೇಕು ನೋಡ್ರಿ. ವಾಹನಗಳು ಎಷ್ಟೊಂದು ಸೆಕೆಂಡ್ಗೊಂದೊಂದು ಬರ್ತಾ ಇರ್ತವೆ, ಸೆಕೆಂಡ್ಗೊಂದೊಂದು ಬರ್ತಾ ಇರ್ತವೆ. ಹಾಗೆ ಕಾಲು ನೋವು ತುಂಬ ವಿಪರೀತ, ಅಲ್ಲಿಗೂ ಬಿಡ್ತಾ ಇಲ್ಲ. ಈ 5 ವರ್ಷದ ಎಕ್ಸ್ಪೀರಿಯೆನ್ಸಲ್ಲಿ ಇದು 6ನೇ ವರ್ಷದ ರನ್ನಿಂಗು. ಕಾಲು ನೋವಿದ್ರೂ ಪ್ಲಾಸ್ಟರೆಲ್ಲ ಹಾಕಿದ್ದೀನಿ, ಬೊಬ್ಬೆ ಬಂದೈತೆ ಅದಕ್ಕೂ ಪ್ಲಾಸ್ಟರ್ ಹಾಕಿದ್ದೀನಿ. ಆಯಿತಾ? ನಿನ್ನೆ ಕಾಲು ನೋವಿಗೆ ಒಂದು ಟ್ಯಾಬ್ಲೆಟ್ ತೊಗೊಂಡಿದ್ದೆ. ಹಾಗೆ ತೋರಿಸಿ ನೋಡಿ ವೆದರ್ ಹೆಂಗಿದೆ ಅಂತೇಳಿ. ತುಂಬ ಸೂಪರಾಗಿದೆ ವೆದರ್ ಮಾತ್ರ. ನೋಡಿ ಫುಲ್ಲು ಮಂಜು, ಫುಲ್ಲು ಮಂಜು ಅಂದ್ರೆ ಮಂಜು. ನೋಡಿ ಯಾವ ಥರ ಕಾಣಿಸೋದು ಅಂತ ನೀವು ಹೇಳಿ. ಮಾತ್ರ ವೆದರ್ ಮಾತ್ರ ಸೂಪರು, ಎಲ್ಲ ಮಂಜು. ಇದು ಯಾವ ಜಾಗ ಅಂತಲೂ ಹೇಳಿ ನೋಡೋಣ. ಹಿರೀಸಾವೆ ಹತ್ರ ಹೋಗ್ತಾ ಇದ್ದೀನಿ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ ಗುರು, ವೆದರ್ ಮಾತ್ರ ಸೂಪರು, ಮಂಜು ವಿಪರೀತ. ಹಾಗೆ ತೋರಿಸ್ತೀನಿ ಬನ್ನಿ ಇನ್ನು ಮುಂದೆ ಇನ್ನೂ ಹೆಂಗಿರ್ತದಂತ ತೋರಿಸ್ತೀನಿ. ಮಂಜಲ್ಲಿ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಮಂಜಲ್ಲಿ ಹೋಗಿದ್ದಾದ್ಮೇಲೆ ತೋರಿಸ್ತೀನಿ. ನೋಡೋರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕದಬಳ್ಳಿ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು. ನೋಡಿ ಮಂಜು ಮಾತ್ರ ವಿಪರೀತ ಸೂಪರ್ ಗುರು. ಹೆಂಗಿದೆ ಅಂತಂದರೆ ಏನು ಕಾಣಿಸೋದಿಲ್ಲ, ಜನ ಹೋಗೋರು ಕಾಣಿಸಲ್ಲ, ಸೂಪರಾಗಿದೆ. ಈ ಮಂಜಲ್ಲಿ ನಡ್ಕೊಂಡು ಹೋಗ್ತಾಯಿದ್ರೆ ಇನ್ನೂ ನಡಿಬೇಕನ್ನಿಸ್ತದೆ. ಹಾಂ, ಕಾಲು ನೋವು ಹಾಗಾಗಿ ತಡ್ಕೊಳಕ್ಕಾಗ್ದಿರ. ಮತ್ತು ಇನ್ನೊಂದೇನಂತಂದರೆ ತಡ್ಕೊಳಕ್ಕಾಗ್ದಿರ ಅಂತೇನಿಲ್ಲ, ನಾವು ಬಂದಿರೋದೇ paadayatre ಅಲ್ವಾ, ನಡಿಬೇಕು ನಡಿಬೇಕು ಅಷ್ಟೇ. ದೇವ್ರ ಮೇಲೆ ಭಾರ ಹಾಕಿ ನಡೀತಾ ಇರೋದು. ನೋಡಿ ವೆದರ್ ಮಾತ್ರ ಸೂಪರು. ಈ ವೆದರ್ಗೆ ನಡ್ಕೊಂಡು ಹೋಗ್ತಾಯಿದ್ರೆ ಇನ್ನೂ ಖುಷಿಯಾಗುತ್ತೆ.
ನೋಡಿ, ನಮ್ಮ padayatre ಸಹಪಾಠಿಗಳಿರು ನಾರಾಯಣಪ್ಪನವ್ರು ಅಂತೇಳಿ ರಂಗನಾಥ ಸ್ವಾಮಿ ಫೋಸಲ್ಲಿ ಕೊಟ್ಟವ್ರೆ. ಅದು ಯಾವ ಜಾಗದಲ್ಲಿ ಅಂತಂದರೆ ಕದಬಳ್ಳಿ ಹತ್ರ ಇರೋ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ. ಅದ್ರ ಬಗ್ಗೆ ನಿಮ್ಗೆ ಸವಿರವಾದ ಮಾಹಿತಿ ಕೊಡ್ತೀನಿ ನೋಡ್ರಿ. ಇಲ್ಲಿ ಕದಬಳ್ಳಿ ಆ ಬೋರ್ಡನ್ನು ತೋರಿಸ್ತೀನಿ ರೀ ಒಂದು 5 ನಿಮಿಷ. ನೋಡಿ ಹೆಂಗೆ ಮಲ್ಕೊಂಡಿದ್ದಾರೆ ಅಂದರೆ ರಂಗನಾಥ ಸ್ವಾಮಿ ಸ್ಟೈಲಲ್ಲಿ ಫೋಸ್ ಕೊಟ್ಟಾರ ಅಂದರೆ ಯೋಚನೆ ಮಾಡ್ರಿ, ಭಾರಿ ಅದ್ಭುತ. ಸ್ವಾಮಿ ನಮಸ್ಕಾರ ಸ್ವಾಮಿ. ನೋಡಿ ಕದಬಳ್ಳಿ ರಂಗನಾಥ ಸ್ವಾಮಿ ದೇವಾಲಯ, ಜನ ನೆರೆದಿದ್ದಾರೆ. ಆದರೂ ಜನ ಜಾಸ್ತಿನೂ ಇದ್ದಾರೆ. ಜನ ನೆರೆದಿದ್ರು ಪರವಾಗಿಲ್ಲ, ಏನಾದರೂ ಪರವಾಗಿಲ್ಲ, ನಾನಂತೂ ದೇವಸ್ಥಾನ ಒಳಗೆ ಬರೋಕ್ಕಾಗಲ್ಲ. ಯಾಕಂದರೆ ನೋಡಿ ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ದೇವಸ್ಥಾನ. ವೆದರು ತುಂಬ ಚೆನ್ನಾಗಿದೆ ಗುರು ಇವತ್ತು ಫುಲ್ಲು. ನೋಡಿ ಕೆಂಪಸ್ಸು, ನಮ್ಮ KSRTC ಕೆಂಪಸ್ ಮಾತ್ರ ಜೈ. ವೆದರು, ಮಂಜು, ಅಬ್ಬಬ್ಬ ಏನು ಗುರು. ರಂಗನಾಥ ಸ್ವಾಮಿ ದೇವಸ್ಥಾನನೂ ಚೆನ್ನಾಗಿದೆ. ಬರ್ರಿ ಹಾಗೆ ಮುಂದೆ. ಇನ್ನೂ ಬಾಗಿಲು ತೆಗ್ದಿಲ್ಲಪ್ಪ, ಬಾಗಿಲು ತೆಗ್ದಿದ್ರೆ ತೋರಿಸ್ಬೋದಾಗಿತ್ತು. ಬಾಗಿಲು ತೆಗ್ದಿಲ್ಲ, ಹಾಗಾಗಿ ತೋರ್ಸೋಕ್ಕಾಗಲ್ಲ. ನೀವು ಮೋಡ ಕವಿದ ವಾತಾವರಣ, ಮಂಜಿನ ವಾತಾವರಣ ವಿಪರೀತ. ಇದು ದೇವಿಹಳ್ಳಿ ಟೋಲ್ಗೇಟ್ ಅಂತೇಳಿ ಹಾಸನ ಹೈವೇ ರೋಡಲ್ಲಿ ಇರೋದು. ಚನ್ನರಾಯಪಟ್ಟಣ ಇನ್ನೊಂದು 20-28 ಕಿಲೋಮೀಟ್ರ್ ಇದೆ. ಇವತ್ತಿನ ಈ padayatre 4 ದಿನದ ಪಾದಯಾತ್ರೆನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಮತ್ತು ಊಟದ ಜಾಗಕ್ಕೂ ಸೇರ್ಕೊತೀನಿ. ನಂದು 1-1.5 ಅವರಲ್ಲಿ ಸೇರ್ಕೊಬೋದು, ಆಯಿತಾ? ಅದಾಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ವಾತಾವರಣ ಹೇಗಿದೆ, ತುಂಬ ಚೆನ್ನಾಗಿದೆ. ನಡೆಯೋರ್ಗೂ ಒಳ್ಳೆ ಅನುಕೂಲ ಇದು. ಅಂದರೆ ನೆಗಡಿನೂ ಆಗುತ್ತೆ. ಟೋಪಿ ಹಾಕ್ಕೊಳ್ಳಿ, ಮತ್ತು ಚಪ್ಪಲಿ ಚೆನ್ನಾಗಿರೋ ಹಾಕ್ಕೊಬೇಕು. ನೋಡಿ padayatre ಅನ್ನೋದು ಅಷ್ಟೊಂದು ಸುಲಭ ಅಲ್ಲ. ಒಂದು 310 ಕಿಲೋಮೀಟ್ರು ದಿನಾಲು ಏನು ನಡೆಯೋದು ತಮಾಷೆ ಅಂತೂ ಅಲ್ಲ. ಕಾಲು ನೋವುಗಳು ಬರ್ತವೆ, ಕಾಲಲ್ಲಿ ಬೊಬ್ಬೆಗಳು ಆಗ್ತವೆ. ಮತ್ತು ತುಂಬ ಕೇರ್ಫುಲ್ಲಾಗಿ ರೋಡ್ ಪಕ್ಕದಲ್ಲೇ ನಡ್ಕೊಂಬರ್ಬೇಕು, ರಸ್ತೆ ಬದಿಯಲ್ಲೇ ಇರಬೇಕು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಇನ್ನೊಂದು ಏನಂತಂದರೆ ಈ ವೆಹಿಕಲ್ ಅವ್ರುಗಳು ಜಾಸ್ತಿ ಹಿಂಸೆ, ಪ್ರತಿಯೊಂದು ಸೆಕೆಂಡ್ ಸೆಕೆಂಡ್ಗೂ ಬರ್ತಾ ಇರ್ತವೆ ವೆಹಿಕಲ್ಲು. ಈ padayatre ಧರ್ಮಸ್ಥಳಕ್ಕೆ ಸುಮಾರು ಒಂದು 5 ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಬರ್ತಾ ಇದು ನನ್ನ ಅನುಭವದ ಮಾತು. ಯಾಕೆ ಅಂತಂದರೆ ತುಂಬ ನಡಿಬೇಕು ಅನ್ನೋದಕ್ಕೂ ಇರಬೇಕು ಮನಸ್ಸಲ್ಲಿ, ಅದನ್ನಿದ್ದರೆ ಮಾತ್ರ ನಡೆಯೋಕ್ಕಾಗುತ್ತೆ, ಇಲ್ಲಾಂದರೆ ಇಲ್ಲ ಗುರುವೆ. ಹಾಂ, ತೋರಿಸ್ತೀನಿ ರೀ ಹಾಗೆ ನೋಡಿ ಹೇಗಿದೆ ಅಂತ ನೀವೇ ಹೇಳಿ. ಫುಲ್ಲು ಮಂಜು ನೋಡಿ, ಮಂಜು ಆವರಿಸಿದೆ ಅಂದರೆ ಮಾತ್ರ ನಡೆಯೋದಕ್ಕೆ ಮಾತ್ರ ಒಳ್ಳೆ ಅನುಕೂಲ. ಏನಂತಂದರೆ ಇದರಲ್ಲಿ ನೆಗಡಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಆದಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ನಡ್ಕೊಂಬರ್ಬೇಕು ಪಾದಯಾತ್ರೆಗಳು. ನೋಡಿ ಲಾರಿಗಳ ಸಂಖ್ಯೆ, ವಾಹನಗಳ ಸಂಖ್ಯೆ ನೋಡಿ ಬರ್ತಾನೆ ಇರ್ತವೆ ಸೆಕೆಂಡ್ ಸೆಕೆಂಡ್ಗೂ. ತಿಂಡಿ ಗಾಡಿ ಬಂತು ಹೇಳ್ರಿ, ಇದೆ ನಮ್ಮ ತಿಂಡಿ ಗಾಡಿ. ನೋಡಿ ತಿಂಡಿಗೆ ಏನೇನು ತಂದಿದ್ದೀರ ಅಣ್ಣ? ತಿಂಡಿ ಜರಮಣ, ತಿಂಡಿ ಏನೇನು ತಗೊಂಬಂದಿದ್ದೀರಾ?
ಏರೋಪ್ಲೇನು, ಏರೋಪ್ಲೇನು, ರಾಕೆಟು.
ಹಾಂ, ರಾಕೆಟು ಅವೆಲ್ಲ ಏನು ಸಿಗಲ್ಲ, ಕರೆಕ್ಟಾಗಿ ಹೇಳ್ರಿ, ವಿಡಿಯೋ ಮಾಡ್ತಾಯಿದ್ದೀನಿ. ಹೌದಾ? ಸರಿ ಸರಿ ಸರಿ. ನೋಡಿ ಪಾದಯಾತ್ರೆಗಳು ಇನ್ನೂ ಬರ್ತಾ ಇದ್ದಾರೆ ನೋಡಿ, ಇನ್ನೂ ರೋಡ್ ಉದ್ದಕ್ಕೆ ಅವರೇ ಇರ್ತಾರೆ ಗುರು. ಇದು ನಮ್ಮ ವಾಹನ, ಹಾಗಾಗಿ ತೋರಿಸ್ತಾ ಇದ್ದೀನಿ.